ನಮಸ್ಕಾರ, Annapoorna Nurseryಯ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಒಂದು ಗಿಡವನ್ನು ಪಾಟಲ್ಲಿ ಆಗಿರ್ಬೋದು, ಗ್ರೋ ಬ್ಯಾಗಲ್ಲಿ ಆಗಿರ್ಬೋದು ನೆಡುವುದು ಹೇಗೆ ಎನ್ನುವ ಮಾಹಿತಿಯನ್ನು ನಿಮಗೀಗ ಒದಗಿಸ್ಲಿಕ್ಕಿದ್ದೇನೆ. ಇದಿಲ್ಲಿ ನೋಡಿ, ಕಿಸ್ಕಾರದ ಗಿಡ, ಹೂವಿಲ್ಲ, ಗಿಡ ಸಾಯುವ ಹಂತಕ್ಕೆ ತಲುಪಿದೆ. ಯಾಕೆ? ಈ ಪ್ರಶ್ನೆಯನ್ನು ಹಲವಾರು ಮಂದಿ ಕೇಳುತ್ತಾರೆ. ನಿಮ್ಮ ಗಿಡಗಳಲ್ಲಿ ಎಷ್ಟು ಚಂದ ಹೂಗಳಿರ್ತವೆ, ಆದರೆ ನಮಗೆ ಮಾತ್ರ ಯಾಕೆ ಹೂಗಳಿಲ್ಲ? ಕಿಸ್ಕಾರ ಆಗಿರ್ಬೋದು, ಸೇವಂತಿಗೆ ಆಗಿರ್ಬೋದು, ಟೆಕೋಮ ಆಗಿರ್ಬೋದು, ಗುಲಾಬಿ, ಹೀಗೆ ನಾನಾ ಥರದ ಗಿಡಗಳಲ್ಲಿ ನೀವು ನರ್ಸರಿಯಲ್ಲಿ ತುಂಬ ಹೂ ಬರ್ತದೆ, ನಮಗೆ ಯಾಕೆ ಬರುವುದಿಲ್ಲ, ಕ್ರಮೇಣ ಗಿಡ ಸಾಯ್ತದೆ ಅಂತ ಹೇಳ್ತಾರೆ. ಹಲವಾರು ತೊಂದರೆಗಳಿದ್ದಾವೆ, ಅದರಲ್ಲಿ ಇದೂ ಒಂದು ಸಮಸ್ಯೆ. ನೋಡಿ ಇಲ್ಲಿ ತೆಗೀರಿ ನೋಡಿ, ಇದು ಪಾಟಿನಲ್ಲಿರುವಂತಹ ಕಿಸ್ಕಾರದ ಗಿಡ. ಇದರಲ್ಲಿ ಮೂರು ಗಿಡ ಕಾಣಿಸ್ತಿದೆ. ನಮ್ಮದೇ ಗಿಡದ ತಾಯಿ ಗಿಡದ ಕಟ್ಟಿಂಗ್ ಆದರೆ ನಾವು ನೇರವಾಗಿ ಹಾಕ್ತೇವೆ, ಆದರೆ ನಮ್ಮಲ್ಲಿ ಲಭ್ಯವಿಲ್ಲದಿದ್ದಾಗ ಹೊರಗಿನಿಂದ ನಾವು ತ ತರಿಸ್ಬೇಕಾಗತ್ತೆ. ಆವಾಗ ಈ ರೀತಿಯ ಪ್ಲಾಸ್ಟಿಕ್ ಕಪ್ಪುಗಳು ಅದರಲ್ಲಿರ್ತವೆ. ನೋಡಿ ಇಲ್ಲಿ ಪ್ಲಾಸ್ಟಿಕ್ ಕಪ್ಪುಗಳಿದ್ದಾವೆ ನೋಡಿ. ಹೇಗೆ ಗಿಡ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ? ಇದನ್ನು ನೀವು ಗೊತ್ತಾಗದೆ ಸೀದಾ ಮಣ್ಣಿನಲ್ಲಿ ನೆಡುವುದಾಗಲಿ ಪಾಟಿನಲ್ಲಿ ನೆಡುವುದಾಗಲಿ ಮಾಡಿದರೆ ಗಿಡ ಖಂಡಿತವಾಗಿ ಬೆಳವಣಿಗೆ ಆಗುವುದಿಲ್ಲ. ಇದನ್ನು ಈ ರೀತಿಯಾಗಿ ತೆಗೆದು ನೀವು ಗಿಡವನ್ನು ನೆಟ್ಟರೆ ಆ ಗಿಡ ಹುಲುಸಾಗಿ ಬೆಳೆಯುತ್ತದೆ. ತೆಗೀರಿ. ರೋಸ್ ಕಟ್ಟರ್ನ ಸಹಾಯದಿಂದ ಈ ರೀತಿಯಾಗಿ ಎರಡೂ ಬದಿಗಳಲ್ಲಿ ಕತ್ತರಿಸಿಕೊಂಡು ಬೇರಿಗೆ ಸ್ವಲ್ಪವೂ ಪೆಟ್ಟಾಗದಂತೆ ನೋಡಿ ಈ ರೀತಿ ಅದನ್ನು ಬಿಡಿಸಿಕೊಂಡು ತುಂಬ ಚೆನ್ನಾಗಿ ತೆಗೆದಿದ್ದಾರೆ ನೋಡಿ. ಆ ಪ್ಲಾಸ್ಟಿಕ್ ಕಪ್ಪನ್ನೊಮ್ಮೆ ತೋರಿಸಿ ನೋಡಿ. ಈ ರೀತಿಯಾಗಿ ಪ್ಲಾಸ್ಟಿಕ್ ಕಪ್ಪನ್ನು ರಿಮೂವ್ ಮಾಡಿದ್ದಾರೆ. ಹಾಗೆಯೇ ಗಿಡದ ಬೇರಿಗೇನೂ ಪೆಟ್ಟಾಗಲಿಲ್ಲ ನೋಡಿ. ಇದನ್ನು ಇನ್ನೀಗ ನಾವು ನೆಲದಲ್ಲೂ ನಡ್ಬೋದು, ಪಾಟಿನಲ್ಲಿ ಸಹ ನಡ್ಬೋದು. ಇದೀಗ ನಿಮಗೆ ಕಿಸ್ಕಾರದ ಗಿಡವನ್ನು ನೆಡುವ ಪಾಟ್ ಮಿಕ್ಸ್ಚರ್ ಹೇಗಿರಬೇಕು ಎನ್ನುವುದನ್ನು ನಿಮಗೆ ತೋರಿಸಿಕೊಡ್ತೇನೆ. ಒಂದು ಪ್ರಮಾಣದಷ್ಟು ಕಾಂಪೋಸ್ಟ್ ಗೊಬ್ಬರ ಒಂದು ಪ್ರಮಾಣ, ಹಟ್ಟಿ ಗೊಬ್ಬರ ಇನ್ನೊಂದು ಪ್ರಮಾಣ, ಮಣ್ಣು, ಕೆಂಪು ಮಣ್ಣು ಒನ್ ಇಷ್ಟು ಒನ್ ಇಷ್ಟು ಒನ್ ಈ ಪ್ರಮಾಣದಲ್ಲಿ ಮಣ್ಣಿನ ಮಿಶ್ರಣವನ್ನು ಮಾಡಿಕೊಳ್ಬೇಕು. ಎಲ್ಲಿಯಾದರೂ ಅಂಟು ಮಣ್ಣು ಇರುವ ಪ್ರದೇಶವಾಗಿದ್ದರೆ ಇನ್ನೊಂದು ಪ್ರಮಾಣದಷ್ಟು ಹೊಯ್ಗೆ ಅಂದರೆ ಮರಳನ್ನು ಕೂಡ ಸೇರಿಸಿಕೊಳ್ಬೇಕು. ಆದರೆ ನಮ್ಮ ಈ ಕೋಸ್ಟಲ್ ಮಣ್ಣಿನಲ್ಲಿ ಹೊಯ್ಗೆಯ ಅಂಶ ಇದೆ, ಹಾಗಾಗಿ ನಾನು ಮಣ್ಣನ್ನು ಸೇರಿಸಿ ಮಣ್ಣಿಗೆ ಹೊಯ್ಗೆಯನ್ನು ಸೇರಿಸಿಕೊಳ್ತಾ ಇಲ್ಲ, ಮರಳು ನನಗೆ ಅವಶ್ಯಕತೆ ಇಲ್ಲ. ಈಗ ಇದು ಮೂರನ್ನು ಕೂಡ ಚೆನ್ನಾಗಿ ಮಿಶ್ರಣವನ್ನು ಮಾಡಿಕೊಳ್ತೇವೆ. ಒಂದು ಬುಟ್ಟಿ ಗೊಬ್ಬರ, ಒಂದು ಬುಟ್ಟಿ ಕಾಂಪೋಸ್ಟ್ ಗೊಬ್ಬರ, ಒಂದು ಬುಟ್ಟಿ ಮಣ್ಣು. ಈ ಮೂರನ್ನು ಕೂಡ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡಾಗ ಪಾಟ್ ಮಿಕ್ಸ್ಚರು ರೆಡಿ ಆಗ್ತದೆ. ಇದರಲ್ಲಿರುವ ಕಡ್ಡಿಗಳನ್ನೆಲ್ಲ ಹೆಕ್ಕಬೇಕು. ನೋಡಿ, ಈ ರೀತಿ ಕಡ್ಡಿಗಳಿದ್ದಾವೆ. ಅಂದರೆ ಹಟ್ಟಿ ಗೊಬ್ಬರದಲ್ಲಿ, ಪುಡಿ ಪುಡಿಯಾದ ಹಟ್ಟಿ ಗೊಬ್ಬರದಲ್ಲಿ ಕಡ್ಡಿಗಳಿರ್ತವೆ. ಆ ಕಡ್ಡಿಯನ್ನೆಲ್ಲ ಹೆಕ್ಕಬೇಕು, ಯಾಕಂದರೆ ಅದು ಕಳಿತ ಗೊಬ್ಬರದೊಂದಿಗೆ ಮಿಶ್ರಣವಾಗಿರುವುದಿಲ್ಲ. ಅದನ್ನು ತೆಗೆಯದಿದ್ದರೆ ಅದರಲ್ಲಿ ಗೆದ್ದಲು ಬರುವ ಚಾನ್ಸಸ್ ಇರುತ್ತೆ. ಹಾಂ ನೋಡಿ, ಈ ರೀತಿಯಾಗಿ ಈ ಕಡ್ಡಿಗಳನ್ನು ತೆಗೆದು ಬೇರ್ಪಡಿಸಿಕೊಳ್ಬೇಕು. ಈಗ ಈ ಮಿಶ್ರಣ ರೆಡಿಯಾಗಿದೆ. ಒಂದು ಆಯತಾಕಾರದ ಪಾಟ್ ನನ್ನಲ್ಲಿತ್ತು, ಅದನ್ನು ಉಪಯೋಗ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಅದಕ್ಕೆ ನಾಲ್ಕು ತೂತುಗಳನ್ನು ತೆಗೆದುಕೊಳ್ಳಲಾಯಿತು. ಈಗ ಅದಕ್ಕೆ ಹಂಚಿನ ಚೂರುಗಳನ್ನು ಆ ತೂತಿನ ಮೇಲೆಗೆ ಇಡ್ತಾ ಇದ್ದೇನೆ. ನೀರು ಬಸಿದು ಹೋಗಲಿಕ್ಕೆ ಈ ಒಂದು ಹಂಚಿನ ಚೂರುಗಳು ತುಂಬ ಉಪಯೋಗವಾಗ್ತದೆ. ನೇರವಾಗಿ ಮಣ್ಣನ್ನು ಹಾಕಿದರೆ ಆ ತೂತುಗಳೆಲ್ಲ ಮುಚ್ಚಿ ಹೋಗಿ ನೀರು ತುಂಬಿಕೊಂಡು ಆ ಹೊರಗೆ ನೀರು ಹೋಗುವ ಅಂಶ ಕಡಿಮೆಯಾಗಿ ಮಣ್ಣು ನೀರಿನಿಂದ ಆವೃತವಾಗಿ ಗಿಡ ಕೊಳೆತು ಹೋಗ್ತದೆ. ಈ ರೀತಿ ಮಾಡಿದಾದರೆ ನೀರು ಕೊಟ್ಟಾಗ ನೀರು ಬಸಿದು ಹೋಗ್ತದೆ, ಆವಾಗ ಗಿಡ ಜಾಗರೂಕತೆಯಲ್ಲಿ ಉಳಿದುಕೊಳ್ತದೆ. ಅರ್ಧದಷ್ಟು ಮಣ್ಣನ್ನು ಇದರಲ್ಲಿ ತುಂಬಿಕೊಳ್ಳಲಾಗ್ತಾ ಇದೆ.
ಇದೀಗ ನೋಡಿ, ಈ ಪಾಟಿನಿಂದ ನಾಲ್ಕು ಗಿಡಗಳನ್ನು ಹೊರತೆಗೆಯಲಾಗಿದೆ. ಅಂದರೆ ನಾಲ್ಕು ಪ್ಲಾಸ್ಟಿಕ್ ಕಪ್ಪುಗಳಲ್ಲಿ ಈ ಕಿಸ್ಕಾರ ಗಿಡ ಇತ್ತು. ಇದನ್ನು ನಿಧಾನವಾಗಿ ಬಿಡಿಸಿಕೊಂಡು ಬೇರಿಗೆ ಪೆಟ್ಟಾಗದಂತೆ ಈ ರೀತಿ ತೆಗೆದು ನಾವೀಗ ಹೊಸ ಆಯತಾಕಾರದ ಪಾಟಿಗೆ ನಡ್ತಾ ಇದ್ದೇವೆ. ಸ್ವಲ್ಪ ಮಣ್ಣಿನಲ್ಲಿ ಹೊಂಡವನ್ನು ಮಾಡಿಕೊಂಡು ಸ್ವಲ್ಪ ಒತ್ತಿ ನೆಡಬೇಕು. ಅದು ಮಣ್ಣಿನಲ್ಲಿ ಬಲವಾಗಿ ಕೂತ್ರೆ ಮಾತ್ರ ಆ ಗಿಡ ಚೆನ್ನಾಗಿ ಬೆಳವಣಿಗೆ ಆಗ್ತದೆ. ಈಗ ಸ್ವಲ್ಪ ಮೇಲಿನಿಂದ ಪುನಃ ಕಾಂಪೋಸ್ಟ್ ಮಿಶ್ರಿತ ಮಣ್ಣನ್ನು ಹಾಕ್ಕೊಳ್ಬೇಕು. ಸಾಕು. ಈಗ ಗಿಡವನ್ನು ಗಿಡದ ಬುಡವನ್ನು ಚೆನ್ನಾಗಿ ಪ್ರೆಸ್ ಮಾಡಬೇಕು. ಆಗ ಗಿಡ ಚೆನ್ನಾಗಿ ಬೆಳವಣಿಗೆ ಆಗಲು ಸಹಕಾರಿಯಾಗ್ತದೆ. ವಾಟರ್ ಕ್ಯಾನಿನ ಸಹಾಯದಿಂದ ನೀರನ್ನು ಗಿಡಗಳಿಗೆ ಹಾಕಬೇಕು. ಯಾಕಂದರೆ ಜೋರಾಗಿ ನೀರು ಹಾಕಿದರೆ ಈಗ ತಾನೇ ನೆಟ್ಟ ಗಿಡಗಳಿಗೆ ಪೆಟ್ಟಾಗ್ತದೆ. ಹಾಗಾಗಿ ಹದವರಿತು ಮಳೆ ನೀರು ಬಂದಂತೆ ಈ ಗಿಡಗಳ ಮೇಲೆ ನೀರನ್ನು ಚಿಮುಕಿಸಿದ್ದೇ ಆದರೆ, ವಾಟರ್ can ಮೂಲಕ ಹಾಕಿದ್ದೇ ಆದರೆ ಆ ಗಿಡಗಳು ಹುಲುಸಾಗಿ ಬೆಳೆಯುತ್ತವೆ. ಕಾಂಪೌಂಡ್ ಸೈಡಲ್ಲಿ ಒಂದಷ್ಟು ಜಾಗ ಇದ್ದದ್ದಲ್ಲಿ ಈ ಗಿಡಗಳನ್ನು ಆಯತಾಕಾರದ ಪಾಟ್ಗಳಲ್ಲಿ ನಟ್ಟು ಬೆಳೆಸಿದ್ದೇನೆ. ನೋಡಿ, ಕೇವಲ ಒಂದು ತಿಂಗಳಲ್ಲಿ ಕಿಸ್ಕಾರದ ಗಿಡಗಳು ನಳನಳಿಸಿ ಹೂವನ್ನು ಕೊಡ್ತಾ ಇದೆ. ನನ್ನ ಹೂವಿನ ತೋಟಕ್ಕೆ ಅಂದವನ್ನು ಕೊಡ್ತಾ ಇದೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಗಿಡಗಳು ಹೂವನ್ನು ನೀಡ್ತಾ ಇದೆ. ಹಾಗೇನೀಗ ಗ್ರೋ ಬ್ಯಾಗಲ್ಲಿ ಹೇಗೆ ಮಾಡುದು ಅಂತ, ಇದೊಂದು ಗ್ರೋ ಬ್ಯಾಗ್ ಅನ್ನ ತಗೊಳ್ಳಾಗಿದೆ. ತರಕಾರಿ ಗಿಡಗಳನ್ನು ಬೆಳೆಸ್ಕೊಳ್ಳಿಕ್ಕೆ ಈ ರೀತಿಯ ಗ್ರೋ ಬ್ಯಾಗ್ಗಳು ತುಂಬಾ ಚೆನ್ನಾಗಾಗತ್ತೆ. ಇದರಲ್ಲಿ ನೋಡಿ, ತೂತು ಇಲ್ಲಾಗಿದೆ, ಇಲ್ಲಿ ಹೀಗೆ ನಾಲ್ಕು ಇದೆ. ಹಾಗಾಗಿ ಇದಕ್ಕೆ ನೀವು ಅಡಿಗೆ ಹಾಕಿದಂತಹ ಕಲ್ಲುಗಳನ್ನು, ಹಂಚಿನ ಚೂರುಗಳನ್ನು ಹಾಕಬೇಕಾದ ಅಗತ್ಯ ಇಲ್ಲ, ಡೈರೆಕ್ಟ್ ಆಗಿ ಹಾಕ್ಬೋದು, ಹಾಕಿ. ಮತ್ತೆ ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ, ಇದರಲ್ಲಿ ಬರುವಷ್ಟು ಬೇರು ಈ ತರಕಾರಿ ಗಿಡಗಳಲ್ಲಿ ಬರುವುದಿಲ್ಲ. ಹಾಗಾಗಿ ಇದು ಬ್ಲಾಕ್ ಆಗುವ ಸಮಸ್ಯೆನೇ ಇಲ್ಲ. ಈಗ ಬದನೆ ಗಿಡವನ್ನ ನೆಡ್ತಾ ಇದ್ದೇವೆ ನಾವು, ಹಾಗಾಗಿ ಅದು ಹೆಚ್ಚು ಬೇರು ಹೋಗುದಿಲ್ಲ. ಹಾಗಾಗಿ ನೀರು ಹೆಚ್ಚಾಗುವ ಪ್ರಮೇಯವೂ ಇರುವುದಿಲ್ಲ, ಬೇರು ಇದಾಗುದಿಲ್ಲ, ಹೊರಗೆ ಹೋಗುವ ಚಾನ್ಸ್ ಇರುವುದಿಲ್ಲ, ಅಡಿಗಡೆ ಬರುವುದಿಲ್ಲ. ಮತ್ತಿನ್ನೊಂದೇನೆಂದ್ರೆ ಇದರ ಏನು ಕೊಟ್ಟಿದ್ದೇವೆ ಅದೆಲ್ಲ ಬದನೆ ಗಿಡದ ಬೇರೆ ಹೀರ್ಕೊಂಡು ಬಿಡುತ್ತೆ ನೀರು. ಅಷ್ಟು ನೀರು ಬೇಕಾಗತ್ತೆ ತರಕಾರಿ ಗಿಡಗಳಿಗೆ. ಅದೇ ಮಾವಿನ ಗಿಡಕ್ಕೆ ನೀರು ಅತಿ ಕಡಿಮೆ ಸಾಕು, ಎರಡು ದಿವಸಕ್ಕೊಮ್ಮೆ ಕೊಟ್ಟರು ಸಾಕಾಗತ್ತೆ ಆ ರೀತಿ. ಇದು ಸಹ ಅಷ್ಟೇ, ಈ ಪ್ಯಾಕೆಟನ್ನು ಹರಿದು ಬಿಟ್ಟು ಇಲ್ಲಿ ಏನಂದ್ರೆ ಇದೀಗ ಎಳೆ ಗಿಡ, ಇದನ್ನ ನಾವು ಕಾಂಪೋಸ್ಟ್ ಮಿಕ್ಸಿನಿಂದಲೇ ನಟ್ಟಿದ್ದೇವೆ. ಇಲ್ಲೂ ತೆಗೆಯೋದು ಬೇಡ, ಇಲ್ಲೂ ತೆಗೆಯೋದು ಬೇಡ, ಪೂರ್ತಿಯಾಗಿ ಬೇರು ಕಾಣಿಸ್ತಾ ಇದೆ. ಇದು ಮೊದಲೇ ರೆಡಿ ಮಾಡಿಕೊಂಡ ಗಿಡ, ನಮ್ಮದೇ ಗಿಡ. ಹಾಗಾಗಿ ಅದರಲ್ಲಿ ಎಲ್ಲವನ್ನು ಕೂಡ ಮಣ್ಣಿನ ಮಿಶ್ರಣವನ್ನು ಹಾಕ್ಕೊಂಡಿದ್ದೇವೆ, ಗೊಬ್ಬರ ಮಿಶ್ರಣವನ್ನು. ಹಾಗಾಗಿ ಇದನ್ನು ತೆಗಿಬೇಕಾದ ಅವಶ್ಯಕತೆ ಇಲ್ಲ. ಬದನೆ ಗಿಡಕ್ಕೆ ನಾವೇನು ಹೇಳಬೇಕು? ಹಾಕಿ ಏನು ಹೇಳಬೇಕು? ಬೇಗ ಹುಲುಸಾಗಿ ಬಂದು ಮತ್ತೆ ಅದರಲ್ಲಿ ಬೇಗ ತುಂಬ ತರಕಾರಿ ಆಗಲಿ, ಸಾವಯವ ತರಕಾರಿ ನಾವೇ ಬೆಳೆಯುವಂಥದ್ದು, ಯಾವುದೇ ವಿಷ ಪದಾರ್ಥವನ್ನು ಸ್ಪ್ರೇ ಮಾಡದೆ. ಒಂದು ವೇಳೆ ಹುಳ ಬಂತು ಅಂತಾದರೆ ಅದಕ್ಕೆ ಕಹಿಬೇವಿನ ಎಣ್ಣೆಯ ಸ್ಪ್ರೇಯನ್ನು ಕೊಟ್ಟುಕೊಂಡ್ರೆ ಆಯಿತು. ಹಾಗೆ ಜೀವಾಮೃತವನ್ನು ಹಾಕಿದರೆ ಪೂರ್ತಿಯಾಗಿ ಸಾವಯವ ರೀತಿಯಲ್ಲಿ ಬೆಳೆಸ್ಕೋಬೋದು. ಒಂದು ಗಿಡವನ್ನು ನರ್ಸರಿಯಿಂದ ತೆಗೆದುಕೊಂಡು ಹೋದಾಗ ಆ ಗಿಡವನ್ನು ಯಾವ ರೀತಿ ನೆಡಬೇಕು, ಪಾಟಲ್ಲಿ ಆಗಲಿ, ಗ್ರೋ ಬ್ಯಾಗಲ್ಲಿ ಆಗಲಿ ಅಥವಾ ನೆಲದಲ್ಲಿ ಆಗಲಿ ಹೇಗೆ ನೆಡಬೇಕು ಎನ್ನುವ ಸಂಪೂರ್ಣವಾದ ಮಾಹಿತಿಯನ್ನ ನೀಡಿದ್ದೇನೆ. ನಿಮಗಿದು ಇಷ್ಟವಾಗಿದ್ದಲ್ಲಿ ಇನ್ನೊಂದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆಯೇ ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾದರೆ ಕೂಡಲೇ ಮಾಡಿ. ಧನ್ಯವಾದಗಳು.